ಹಾಯ್, ಹಲೋ, ನಮಸ್ಕಾರ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ತುಂಬ ದಿನ ಆಯಿತು ವಿಡಿಯೋ ಮಾಡದೆ. ಇವರು ಬಿಗ್ ಬಾಸಿಂದ ಬಂದು ಆಮೇಲೆ ನನ್ನ ಮಗಳು ಅದು ಇದು ಬ್ಯುಸಿ ಮಧ್ಯೆ ನನಗೆ ವ್ಲಾಗ್ ಮಾಡೋದಕ್ಕೆ ಆಗೇ ಇಲ್ಲ. ರೀಸೆಂಟಾಗಿ ಜಗ್ಗಮೋಹನ್ ಅವ್ರದ್ದು ಮನೆ ಒಕ್ಲಾಯಿತು. ಸೊ ಅದಕ್ಕೂ ನಂಗೆ ಬರ್ಲಿಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ಇವರು ಆ ಟೈಮಲ್ಲಿ ಎಲಿಮಿನೇಟ್ ಆಗಿ ಹೊರಗೆ ಬಂದರು. ಸೊ ಅವರ ಅದು ಬ್ಯುಸಿಯಲ್ಲಿ, ಆದರೆ ಅವರು ಒಂದಿನ ಬಂದು ಹೋಗಿದ್ದಾರೆ, ಬಟ್ ನಾನು ಮತ್ತು ಮಗಳು ಅಲ್ಲೇ ಬಾಕಿ ಆದ್ವಿ. ಸೊ ಈಗ ಬಂದು ನಾವು ಅವರ ಮನೆ ನೋಡಿದ್ದು, ಚೆನ್ನಾಗಿದೆ ಮನೆ. ಆ ಮನೆ ಹೇಗಿದೆ, ಗೃಹ ಪ್ರವೇಶ ಹೇಗಾಯಿತು, ಹಾಗೆಯೇ ವಿಶುಗೆ ಬ್ರಹ್ಮೋಪದೇಶ ಕೂಡ ಆಯಿತು ಅದೇ ದಿನ. ಅಲ್ಲ, ಆ ಫಂಕ್ಷನ್ ಹೇಗಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ thank you so much. ನಂದು ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಸೊ ಸದ್ಯದಲ್ಲಿ ಆ ವ್ಲಾಗ್ ಕೂಡ ಬರ್ತಾ ಇದೆ. ಬನ್ನಿ ಹಾಗಾದರೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾವಿವತ್ತು ವಿಶಸ್ನ ಬ್ರಹ್ಮಪದೇಶ ಹಾಗೂ ಜಗಚಿಕ್ಕನ ಮನೆಗಳಲ್ಲಿದ್ದೇವೆ. ಏನೆಲ್ಲ ಆಗ್ತುಂಟು ನೋಡುವ. ಏ ಎಂತದ ಇಷ್ಟೆಲ್ಲ ಇದೆಂತ ನೀನ್ ಚಡ್ಡಿ ಹಾಕಿದ್ಯಲ್ಲ? ಹಾಗೆ ಮಾಡ್ಲಿಕ್ಕಿಲ್ಲ ವಿಶು, ನೀನ್ ಮದ್ಮಗಲ್ಲ.
ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ಯಾರಿದು? ವಿಶುನ ಫ್ರೆಂಡ್ಸ? ವಿಶುವಿಗಿಂತ ಎರಡು ಪಟ್ಟು ಜಾಸ್ತಿ ಇದ್ದಾರೆ.
ಯಾರು ಹೆತ್ತರಯ್ಯ ಇಂಥ ಕಂದನನ್ನು?
ಕಂಟೆಂಟ್ ಇಲ್ಲ. ಎಂತಾರು ಎಂತಾರು ಮಾತಾಡಿ ಚಾಬಿ, ಕಂಟೆಂಟ್ ಇಲ್ಲ.
ಸರಿ, ನನ್ನ ಕೂತ್ಕೊಂಡು ತೆಗಿ.
ಹಾ
ಏನ್ ಅಲ್ಲವ, ನೀನು ಹಾಗೆ ತೆಗೆದ್ರೆ ಚಂದ ಬರ್ತದ.
ಬರ್ತದೆ, ನೀ ಮಾತಾಡು.
ಆ ಎಂತ ಹೇಳ್ಬೇಕು ಈಗ? ನನ್ನ ಮಗು ಹೋಗ್ತಾ ಉಂಟು, ನಾನು ಅವನಿಗೆ ಊಟ ಕೊಟ್ಟು ಬರ್ತೇನೆ, ಅದು ಒಂದು ಕಂಟೆಂಟ್.
ಯಾರಿದು? ಎಂತ ಆಗ್ತುಂಟು? ಎಂತ ಫಂಕ್ಷನ್ ಆಗ್ತುಂಟು? ಮದುಮಗ ಎಲ್ಲಿದ್ದಾನೆ? ಮದುಮಗ ನಮ್ಮದು ಆಗಾಯ.
ಜೋ ಜೋ ಹೂವ ಅರಳಿ ಹೂವೇ ಹಾಡಾಗಿ ತೇಲಿ, ಹೋ ಭೂಮಿ ಹಸಿರಾಗಿ ಚೆಲ್ಲಿ ತಂದಲಾಲಿ.
ಇದ್ಯಾರು ಗೊತ್ತುಂಟಾ?
ಇವರೊಂದು ಫೇಮಸ್ ವ್ಯಕ್ತಿ ಅವರು.
ಫೇಮಸ್ ವ್ಯಕ್ತಿ ಅಪ್ಪ. ಮುಂಚೆ ಹೇಗೆ ಹೇಳ್ತಿದ್ರಂದ್ರೆ ರಾಘವಣ್ಣನ ರಾಘವಣ್ಣನ ಮಗ ಧನರಾಜಾಚಾರ್ ಅಂತ ಹೇಳಿದ್ರು. ಈಗ ಧನರಾಜರ ಅಪ್ಪ ರಾಘವಾಚಾರ.
ಈಗ ಸಹ ಮಗವೇ.
ಅದು ಬದಲಾವಣೆ.
ಇದು ನೋಡಿ, ಬ್ಯೂಟಿಫುಲ್ ಆದಂತ ಪೇಂಟಿಂಗ್ ಮಾಡಿದ್ದಾರೆ. ನಮಗೆ ಏನ್ ವ್ಯೂ ಕಾಣ್ತದೆ ಕಿಟಕಿದ್ರೆ ಅದೇ ರೀತಿಯಲ್ಲಿ ಒಂದು ಪೇಂಟಿಂಗ್ ಮಾಡಿದ್ದಾರೆ.
ಹುಡುಗಿ ಹುಡುಗಿ ನಿನ್ನ ಕಂಡಾಗ ನನ್ನೇ ಮರೆತೆ ನಾನೀಗ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಎಂತ ಹೆಣ್ಣು ನೋಡ್ಲಿಕ್ಕೆ ಬಂದದ?
ಡ್ಯಾನ್ಸ್ ಮಾಡ್ಲಿಕ್ಕೆ.
ಕಂಗ್ರ್ಯಾಚುಲೇಷನ್, ಒಳ್ಳೆಯದಾಗಿದೆ, ಮನೆ ಸಹ ಸೂಪರ್ ಆಗಿದೆ.
ಹಾ.
ಮತ್ತೆ ಮದುಮಗನ್ ಸಹ ಆ, ಬ್ರಹ್ಮೋಪದೇಶ ಆಗುವನ ಹುಡುಗನ ಬಗ್ಗೆ ಸಹ ಭಾರಿ ಖುಷಿ ಉಂಟು.
ಹೌದಾ? Thank you.
ಎಲ್ಲರೂ ಎಲ್ಲರಿಗೆ ನಮಸ್ಕಾರಗಳು.
ಗೃಹ ಪ್ರವೇಶಕ್ಕೆ ಹಾಗೂ ಉಪನಯನಕ್ಕೆ ಆ, ಕಾಳಿಕಾಂಬೆ ಹಾಗೂ ವಿಶ್ವಕರ್ಮನ ಪೂರ್ಣ ಅನುಗ್ರಹ ಇರಲಿ. ಬಂದಂತಹ ಅತಿಥಿಗಳಿಗೆ ಅತಿಥಿಗಳಿಗೆ ಸತ್ಕಾರ ಮಾಡುವಂತಹ ಯೋಗ್ಯ ಯೋಗ ಭಾಗ್ಯವನ್ನು ಆ ಮನೆಯ ಯಜಮಾನರಿಗೆ ಕರುಣಿಸಲಿದ್ದರೆ ನಾನು ಪ್ರಾಸ್ ಆಶಿಸುತ್ತೇನೆ.
ಶೂಟ್ ಮಾಡ್ಬೇಕಾ?
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಚೆನ್ನಾಗಾಗಿತ್ತು ಫಂಕ್ಷನ್ಸ್ ಎಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much.